ಬಸಳೆ ನಡ್ನಗ ಉಂಚ ಮಲ್ತ್ ನಡೊಡು, ಬಸಳೆನ್ ಅಗ್ಗಿದ್ ನಡೊಡು, ಅದು ಬೇಗ ಸಿರಿ ಬರ್ಪುಂಡುಗೆ. ತೆನ್ನಲ ಪಂಡ ಯಾನ್ ಕಿನ್ಯ ಇಪ್ಪುನಗದ ಒಂಜಿ ರಡ್ಡ್ ಮೂಜಿ ವರ್ಷ ಯಾನ್ ಮುಲ್ಪ ಇತ್ತೆ, ಅಂಚಾದ್ ಮುಲ್ಪದಲ ಎಂಕ್ ಮಸ್ತ್ ನೆನಪುಂಡು. ಹಾಯ್ ಮಾತೆರೆಗ್ಲಾ, ಇನಿ ಯಾನ್ ಮಧ್ಯಾಹ್ನ ಬೊಕ್ಕ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ಗಳು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಡ ಸಬ್ಸ್ಕ್ರೈಬ್ಲ ಮಲ್ಪುಲೆ, ಒಂಜಿ ಲೈಕ್ಲ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪುಲೆ. ಇನಿ ಎನ್ನ ಕಣನಗ್ಲ ರಜೆ ಉಂಡು, ಅಂಚ ಆರ್ಲ ಒಂತೆ ಕೆಲಸಡ್ ಉಲ್ಲೆರ್ ಪಜಿರ್ ಕೆತ್ತೊಂದು. ಅರೆಗ್ ಒಂಚೂರು ಹೆಲ್ಪ್ ಮಲ್ತೊಂದು ಯಾನ್ಲ ಕೆಲಸ ಮಲ್ಪುಗ ಪಂದಿತ್ತೆ ಎಂಕುಲು ಪಿದಡ್ದಿನಿ. ತೋಜಾವೆನಾರ್ಲ ಪಜಿರ್ ಕೆತ್ತೊಂದು ಉಲ್ಲೆರ್ ಇತ್ತೆ. ಮಸ್ತ್ ಪಜಿರ್ ಬೈದಿನಿ ಈ ಸರಿ ಬರ್ಸಾತೆ, ಅಂಚಾದ್ ಬರ್ಸ ಬರೊಂದಿತ್ತಂಡಲ ಬಂಗನೆ ಮಸ್ತ್ ಪಜಿರ್ ಉಂಡು, ಅಂಚ ಅವೆನ್ ಕೆತ್ತೊಂದುಲ್ಲೆರ್. ಬೊಕ ಎಂಕಲೆಗ್ ತರಕಾರಿ ನನ ನೆಕ್ಸ್ಟ್ ಈ ಸರಿ ಮರಿಯಲಡ್ ಪೂರ ತರಕಾರಿ ದಾಲ ಆದಿತ್ತುಜಿ, ಮಸ್ತ್ ಹಾಲಾದಿತ್ತು. ಅಂಚ ನೆಕ್ಸ್ಟ್ ಪಾಡ್ರೆಗ್ ಪಂದ್ ಪೂರ ರೆಡಿ ಮಲ್ತೊಂದುಲ್ಲ. ಉಂದೆನ್ ಪೋಯಿ ವರ್ಷ ನಡ್ತಿನ ದಾಸವಾಳದ ಗಿಡಕುಲು, ಪೊರ್ಲುದ ದಾಸವಾಳ ಆಪುಂಡು ನೆಟ್ಟ್. ಅಂಚ ಈ ಸರ್ತಿಲ ನಡ್ತೆ, ಅವು ಬೇತೆ ಕಲರ್ದ ತೋಜವೆ. ಈ ಸರ್ತಿ ನಡ್ತಿನ ಗಿಡ ಉಂದು. ಬೊಕ್ಕೊಂಜಿ ಉಂದು ಗಿಡ, ಉಂದು ಗಿಡ ದುಂಬುಲ ತೋಜತೆ ತೂಲೆ. ಇತ್ತೆ ಪೂ ಮಾತ್ರ ಮಸ್ತ್ ಪೊರ್ಲು ಪೂ, ಶೋಕ್ ಆಪುಂಡು, ಮಸ್ತ್ ಪೂ ಆಪುಂಡು. ಅಲ್ಪಲ ಉಂಡು ಕಾಲೆ ನೆಟ್ ಒಂಜಿ ಮಿತ್ತ್ ಉಂಡು. ಆಂಡ ಅವು ಏನನ ಒಂಜಿ ಪುರಿ ತಿನ್ಪುಂಡು ಆ ಪೂನು. ಉಂದು ಗಿಡ ಮಸ್ತ್ ಮಲ್ಲೆ ಆತುಂಡು, ರಡ್ಡ್ ವರ್ಷ ಆಂಡ್ ಉಂದು ನಡ್ದು ಯಾನ್. ಕಲರ್ ಕಲರ್ದ ದಾಸವಾಳದ ಗಿಡ ದಾಯೆ ನಡ್ಪಿನ ಪಂಡ ನೀರ್ ಇಜ್ಜೆಡಲ ಅವು ಜೀವಾದ್ ಒರಿದಿಪ್ಪುಂಡು, ಬೇತೆ ಗಿಡಕ್ಕುಲು ಬೇಗ ಸೈಪತೆ, ಐಕೋಸ್ಕರ ದಾಸವಾಳ ನಡ್ಪಿನಿ ಯಾನ್. ಇನಿ ತೂಲೆ ಮಸ್ತ್ ಮೋಡ ಉಂಡು, ಗುಡು ಗುಡು ಚೂರು ಆರಾಮಡ್ ತೆಡಿಲ್ಲ ಬರೊಂದುಂಡು. ಅದೋಡು ತೆಡಿಲ್ ಬರ್ಪುಂಡು, ಬಾನ ತೂವನ ಗೊತ್ತಾದಿಪ್ಪು ನಿಗಲೆ ಮೋಡ ಎಂಚ ಉಂಡುಂದು. ಎಂಕುಲು ಐಕಿನಿ ಬಸಲೆಗ್ ಗುರಿಗೆತ್ತುದು ಗೊಬ್ಬರ ಪಾಡ್ನಿ, ಇತ್ತೆ ಬಸಳೆ ನಡ್ರೆ ಉಂಡು. ನನ ಕೈಪುಗ್ ಆವೊಡತೆ ಅರೆಗಲುಗು. ಇತ್ತೆ ಮುಟ ಎಂಚ ಆಂಡಲ ಆಂಡ್, ನನ ತರಕಾರಿ ಪೂರ ಇಜ್ಜಂಡ ಬಾರಿ ಬಂಗ ಆಪುಂಡು. ತರಕಾರಿ ಮಸ್ತ್ ಪಿರಿಯ ಆತುಂಡು ಇತ್ತೆ. ಅಂಚ ಬಸಳೆ ನಡ್ಕಂದು.
ಉಂದು ದಾದ ಗೊತ್ತುಂಡು ತೂಂಟನವೆ ಮಾಮಿ ದೊರ್ತೊಂದುಲ್ಲೆರ್. ಕೆಲವೆರ್ ಸೂಂಟನ್ ಪನ್ಪೆರ್ ನೆಕ್ಕ್, ಎಂಕುಲು ತೂಂಟನ್ ಪನ್ಪಿನಿ ಅವೆನ್ ಪಾಡ್ನಿ. ಉಂದು ಬರ್ಸಲ ಪನಿ ಪನಿ ಬೂರೊಂದುಂಡು. ಬಸಳೆ ನಡ್ಕ. ತೂಲೆ ಬಸಳೆ. ಮಾಮಿ ನಡ್ರೆ ರೆಡಿ. ಈ ಸರ್ತಿ ಬಸಳೆ ಲಾಯ್ಕ್ ಆವೊಡಾವೆ, ಎಂಕ್ ಮಸ್ತ್ ಬಸಳೆ ಆವೊಡು. ನಡ್ಪೇರು ತುಲೆ ಬಸಳೆ ನಡ್ಪಿನ ಎಂಚ ಗೊತ್ತುನತೆ ನಿಗಲೆ. ಬಸಳೆ ನಡ್ನಗ ತುಲೆ ಮಾಮಿ ನಡ್ಪೇರು ಅದನಿ ತುಲೆ ಯಾನ್ ಪನ್ಪಿನ ಇಜ್ಜ. ಸರಿ ಕಟ್ಟ ತೂವೊಂದುಲ್ಲೆರ್ ಒವ್ವು ಒವು ಒವು ನಡೋಡು ಒವು ನಡೋಡು ಅಂದ್. ಈತೆ ಉಪ್ಪುನತೆ ಕುಡ ಐನ್ ಕುತ್ಪುವೆರ್. ತುಲೆ ಅಗ್ಗಿವೆರ್ ಅವೆನ್. ಬಸಳೆ ನಡ್ನಗ ಉಂಚ ಮಲ್ತ್ ನಡೋಡು, ಬಸಳೆನ್ ಅಗ್ಗಿದ್ ನಡೋಡು, ಅದು ಬೇಗ ಸಿರಿ ಬರ್ಪುಂಡುಗೆ. ಬರ್ಸ ಮಾತ್ರ ಜೋರು ಬರ್ರಲ್ಲಿ, ನೀರುಂತುಂಡ ಕುರಿ ಉಂಡು. ವಿಡಿಯೋ ಮಲ್ತೊಂದುಲ್ಲೆತೆ ಪೋಡಿಗೆ ಆಪುಂಡು ಎಂಕ್ ಅಂಚ ತೆಡಿಲ್ ಬರೊಂದುಂಡು. ಪೋಡಿಗೆ ಆಪುಂಡು ಎಂಕ್ ತೆಡಿಲ್ ಮಸ್ತ್ ದಡ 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 ಆಪುಂಡು ಜೀವದಲ್ಲೇ ಅದಗ. ಅವ್ಲು ಎಂಚ ಸೌಂಡ್ ಆಪುಂಡು ಅಂಚೆನೆ ಮಸ್ತ್ ಪೋಡಿಗೆ ಎಂಕ್. ನಿಕುಲು ಪೂರ ಇಂಚೆನೆ ಬಸಳೆ ನಡ್ಪಿನ ಅಂದ್ ಕಮೆಂಟ್ ಪನ್ಲೆ. ನನ ಅವೆನ್ ಪೂರ ಬಾರೆದ ಬಲ್ಲೆಡ್ ಕಟ್ಟುವೆರ್, ಅಂಚಿಂಚಿ ಬೂರೆರ್ಲೆತೆ ಐಕ್.
ಪೂರ ಅರೇಂಜ್ಮೆಂಟ್ ಮಲ್ತೆ ಬೈದೆರ್. ಉಂದು ಪೂರ ನಡ್ದಾಯಿ ಬೊಕ ಒಂತೆ ಒಂತೆ ಮಣ್ಣು ಬಿರ್ಕೊಡು, ಜಾಸ್ತಿ ಬೊಡ್ಚಿ. ಬೊಕ ಬಿಜಿ ಬಿಜಿ ಆಪುಂಡು ಬರ್ಸ ನೀರು ಜಾಸ್ತಿ ಬತ್ತುಂಡ. ಒಂತೆ ಒಂತೆ ಪಂಡೆ ಯಾವು. ಇಂಚ ಬೇಗ ಜೀವ ಆವಡವೆ ಬಸಳೆ. ಬೊಕ ಯಾನ್ ತೋಜಾವುಜೆ ನಿಕಲೆಗ್ ಏತ್ ಬಸಳೆ ಆತುಂಡು ತೋಜಾದೆ. ಪೋಯಿ ವರ್ಷಲ ತೋಜಾದೆ, ಪೋಯಿ ವರ್ಷ ಶೋಕಿತ್ತುಂಡು. ಈ ವರ್ಷಲ ಮಸ್ತ್ ಲಾಯ್ಕ್ ಆವಡ್ ಎನ್ನ ಬಸಳೆ. ಬಸಳೆ ಎಂಕುಲು ಮರಿಯಲೊಡು ನಡ್ದಿತ್ತ, ಪೂರ ಕುರಿತ್ ಪೋಂಡು. ಬರ್ಸ ಹತ್ತುದು ಗುರಿಟ್ ಉಂತುದು ಕುರಿತ್ ಪೋದಿತ್ತು. ಅಂಚ ಈ ಸರ್ತಿ ಬಸಳೆ ನಡ್ರೆ ಬಸಳೆ ಇಜ್ಜಿ, ಬೇತೆ ಕಂತ್ ನಡೊಂದುಲ್ಲ. ಬೊಕ್ಕ ಯಾನ್ ಮೊರಾಣಿ ಎನ್ನ ಪಪ್ಪನ ಇಲ್ಲಗ್ ಪೋದಿತ್ತೆ. ಅಲ್ಪದಲ್ಲ ಚೂಚೂರು ವೀಡಿಯೋ ಮಲ್ತಿತ್ತೆ, ಶೇರ್ ಮಲ್ದಿಜಿ. ನಾವು ಕಿನ್ಯ ವೀಡಿಯೋ ಇತ್ತು ಅಂಚ ಈ ವಿಡಿಯೋದೊಟ್ಟಿಗೆ ಅವೆನ್ನ ಶೇರ್ ಮಲ್ಪೆ. ವಿಡಿಯೋ ಕಂಟಿನ್ಯೂ ತೂಲೆ.
ತುಲೆ ಒಂದು millet noodles, ಸಿರಿಧಾನ್ಯಡ್ ಮಲ್ತಿನ noodles ದ ಪ್ಯಾಕೆಟ್ ಉಂದು ಹೋಮ್ ಮೇಡ್ ಪ್ಯಾಕೆಟ್ಗೆ. ಉಂದು ಓಲ ಪ್ರಮೋಷನ್ ವಿಡಿಯೋ ಅತ್ತಾವೆ. ಉಂದು ಯಾನ್ ದೆತ್ತೊಂದಿತ್ತೆ ಪಂಡ ಎಂಕ್ ಒಂಚೂರು ಅವನಿ ಪಂದ್ ಒಂಜಿ ಉಡುಪಿಡ್ KSRTC bus stop ಉಂಡು ತೂಲೆ, ಐತ ಆಪೋಸಿಟ್ ಸೈಡ್ ಅಲ್ವಿನ್ ಬೇಕರಿದ ಬದಿಟ್ ಒಂಜಿ ಓಣಿಟ್ ಅಂಗಡಿ ಇತ್ತುಂಡು. ಅಲ್ಪ ಯಾನ್ ಪೋದಿತ್ತೆ, ಎಂಕ್ ಸಿರಿಧಾನ್ಯ ಬೋಡಿತ್ತುಂಡು. ದಾದ ಸಿರಿಧಾನ್ಯ ಅಂದ್ ಬೊಕ ಎದುರು ಪನ್ಪೆ, ವಿಡಿಯೋ ಕಂಟಿನ್ಯೂ ತೂಲೆ. ಚ noodles ಎಲ್ಲ ದೆತ್ತೊನ್ನಿ. ಆ noodles ಎಂಚ ಮಲ್ಪುನು ತೂಕ. ಫಸ್ಟ್ ಒಂಜಿ ತೋಪುಗು ನೀರು ಬೆಚ್ಚ ಮಲ್ತ್ ದೀತೆ, ಐಕ್ ಆ noodles ನ್ ಪಾಡೊಂಡೆ. noodles ಸರಿ ವರ ಉಂಡತ್ತೆ, ಕುದಿ ಬರೊಡು. ಕುದಿ ಬತ್ತದು ಬೇಯರಾನ ಗೊತ್ತಾಪುಂಡು ನಮಕ್. ಬಿರೆಲ್ ಇಂಚ ಕಟ್ ಮಲ್ತುವನ ಬೇಯ್ತಿನಿ ನೀರು ಗೆತ್ತೊನೊಡು. ಇತ್ತೆ ಐಕ್ ತರಕಾರಿಡ್ ಕ್ಯಾರೆಟು, ಶುಂಠಿ ಬೆಳ್ಳುಳ್ಳಿ, ನೀರುಳ್ಳಿ ಬೊಕ್ಕ ಕ್ಯಾಪ್ಸಿಕಮ್ ಗೆತ್ತೊಂದೆ. ನೆಕ್ ಬೀನ್ಸ್ ಬೊಕ್ಕ ವಟಾಣ ಅವು ಪೂರ ಪಾಡೊಲಿ. ಎನ್ನಡ ದಾಲ ಇತ್ತುಜಿ, ಯಾನ್ ಇತ್ತಿನೆಟ್ಟೆ ಸುದರ್ತೆ. ಇತ್ತೆ ಒಂಜಿ ಕಡಾಯಿ ದೀತೆ, ಕಡಾಯಿಗೆ ಎಣ್ಣೆ ಪಾಡ್ದು ಎಣ್ಣೆ ಬೆಚ್ಚಾತುಂಡ ಐಕ್ ಒಂಚೂರು ಸಾಸೆಮಿ ಪಾಡೊಂದುಲ್ಲೆ ಒಗ್ಗರಣೆಗ್. ಸಾಸೆಮಿ ಪುಡ ನೇಡ್ ಬೊಕ್ಕ ಶುಂಠಿ ಬೊಕ್ಕ ಬೆಳ್ಳುಳ್ಳಿನ್ ಪಾಡುವೆ. ಶುಂಠಿ ಬೆಳ್ಳುಳ್ಳಿ ಒಂಚೂರು ಫ್ರೈ ಆವಡ್. ಒಂದು ಕಲರ್ ಚೇಂಜ್ ಆವೊಂದು ಬನ್ನಗ ನೀರುಳ್ಳಿ ಕಟ್ ಮಲ್ತಿತ್ನೇನ್ ಪಾಡುವೆನ್. ತರಕಾರಿ ಮಸ್ತ್ ಪಾಡ್ಯಡ ರುಚಿ ಆಪುಂಡು. ಪಂಡ ಎಂಡ ಇತ್ತೀಚಿನ ಪಂಡೆತೆ ಅಂಚಾದ್ ಈತೆ ತರಕಾರಿ ಪಾಡೊನ್ಯಾನ್. ಬೊಕ್ಕ ನೆಟ್ಕ್ ಒವ್ಲ ಸಾಸ್ ಯೂಸ್ ಮಲ್ದಿಜಿ, ಐಟೆ ಮಸಾಲ ಬರ್ಪುಂಡು ಅವೆನೆ ಪಾಡೊಂದಿನಿ. ಇತ್ತೆ ಕ್ಯಾರೆಟ್ ಪಾಡೊಂಡೆ ಬೊಕ್ಕ ಕ್ಯಾಪ್ಸಿಕಮ್ಲ ಪಾಡೊಂಡೆ.
ಎಕ್ಸ್ಟ್ರಾ ಸಾಸ್ ಪೂರ ಪಾಡಂದೆ ಎಂಚ ಟೇಸ್ಟ್ ಇಪ್ಪುಂಡು ತೂಕ ಪಂದ್ ಯಾನ್ ಬೇತೆ ಒವ್ಲ ಸಾಸ್ ಪಾಡ್ದಿಜಿ. ಉಪ್ಪು ಲೈಟ್ ಆ್ಯಡ್ ಇಪ್ಪುಂಡು ಆಂಡ ತರಕಾರಿಗೆ ಒಂಚೂರು ಉಪ್ಪು ಬೋಡಾಪುಂಡು ಪಂದ್ ತರಕಾರಿಗೆ ಏತ್ ಬೋಡತೆ ಆತ್ ಉಪ್ಪು ಪಾಡೊಂದಿತ್ತೇನ್. ಇಲ್ಲಿ ಚೂರು ಉಪ್ಪು ಪಾಡೊಂದೇನ್. ಇಜ್ಜಿಂಡ ಚಪ್ಪೆ ಚಪ್ಪೆ ಆಪುಂಡು noodles ಉಪ್ಪು ಉಂಡು. ತರಕಾರಿಗ್ ಉಪ್ಪು ಪಾಡ್ಚೆ noodles ದ ಟೇಸ್ಟ್ ಆತ್ ಎಡ್ಡೆ ಬರ್ಪುಜಿ. ತರಕಾರಿ ಒಂತೆ ಬೇಯೊಂದು ಬತ್ತುಂಡು ತೂಲೆ. ಇತ್ತೆ ಮಸಾಲೆನ್ ಪಾಡುವೆನ್. ಐತೊಲೆ ಪ್ಯಾಕೆಟ್ ಇತ್ತುಂಡು ನಮ ಎಂಚ ಬೇತೆ noodles ಪ್ಯಾಕೆಟ್ ಇಪ್ಪುಂಡು ಅಂಚನೆ ಉಂದೆಟ್ಲ ಮಸಾಲ ರೆಡಿ ಇತ್ತುಂಡು. ಇತ್ತೆ ಸರಿ ಮಿಕ್ಸ್ ಮಲ್ತೊಂಡೆ ಮಸಾಲ ಪೂರ ಪಾಡ್ದು. ಕ್ಯಾಪ್ಸಿಕಮ್ ಯಾನ್ ಮಲ್ಲ ಮಲ್ಲ ಮಲ್ತ್ ಕಟ್ ಮಲ್ದೆ. ಕಿನ್ಯ ಕಟ್ ಮಲ್ತುಂಡ ಬೇಗ ಬೇಯ್ತು ಪೋಪುಂಡಂದ್. ಒಂತೆ ಮಲ್ಲ ಮಲ್ಲ ಮಲ್ತೆ ಕಟ್ ಮಲ್ದೆ ಬೇಗ ಬೇಯ್ಯರೆ ಬಲ್ಲಿ ಪಂದ್. ಇತ್ತೆ ನೆಕ್ಕ್ noodles ಪಾಡೊಂದುಲ್ಲೆನ್. ಉಂದು ಒಂಜಿ ಪ್ಯಾಕೆಟಿಗ್ 60 ರುಪೀಸ್ ಒಂಚೂರು ಕಾಸ್ಟ್ಲಿ ಆಂಡಲ ಟೇಸ್ಟ್ ಎಡ್ಡೆ ಇತ್ತುಂಡು. ಅಂಚಾದ್ ಯಾನ್ ಒಂಜಿ ಪ್ಯಾಕೆಟ್ ಗೆತೊಂದೆ ಎಂಕಲೆ ಮೂಜಿ ಜನಕ್ ಒರ ಚಾಕ್ ಆಂಡ್ ಉಂದು ಆತ್ ಇತ್ತುಂಡು ನೆಟ್ಟ್. noodles ಏಪಲ ಇಂಚ ಮಿಕ್ಸ್ ಮಲ್ಪೊಡು ರಡ್ಡ್ ಸ್ಪೂನ್ ಪತೊಂದು ಪಟ ಪಟ ಲಾಯ್ಕ್ ಮಿಕ್ಸ್ ಆಪುಂಡು. ಎಡ್ಡೆಡ್ ಮಿಕ್ಸ್ ಆವೊಂದು ಬತ್ತುಂಡು. ಎಂಕ್ ಟೇಸ್ಟ್ ಮಾತ್ರ ಮಸ್ತ್ ಶೋಕ್ ಆಂಡ್. ಅಂಚ ಇಷ್ಟ ಆಂಡ್ ಉಂದು noodles ಮಸ್ತ್ ಇಷ್ಟ ಆಂಡ್. ನಮ ಹೆಚ್ಚಾದ್ ಮೈದಾಡ್ ಮಲ್ದಿನ noodles ಪೂರ ತಿನ್ಪತೆ. ಉಂದು ಸಿರಿಧಾನ್ಯದ noodles ಒಂಚೆ ಬೇತೆನೆ ಇತ್ತುಂಡು ಟೇಸ್ಟ್. ಶೋಕ್ ಮಸ್ತ್ ಇಷ್ಟ ಆಂಡ್ ಎಂಕ್. ಯಾನ್ ರಡ್ಡ್ ಮೂಜಿ ಜನಕ್ಲ ಇಷ್ಟ ಆಂಡ್ ಪಂಡೆ ಇತ್ತೆ ರೆಡಿ ಆತುಂಡು ಗ್ಯಾಸ್ ಆಫ್ ಮಲ್ತೇನೆ. ಉಂದು ಟೇಸ್ಟ್ ತೂವೊಡತೆ ಒಂಜಿ ಪ್ಲೇಟ್ಗ್ ಪಾಡ್ದ್ ಗೆತೊನುವೆ ಸುರುಟು. ಇಕ್ದಲ ಸ್ಪೆಷಲ್ ಇಜ್ಜಿ ನಾರ್ಮಲ್ noodles ಮಲ್ಪು ಲಕ್ಕನೆ. ಪ್ಲೇಟಿಗೆ ಪಾಡಿಯನ್ ಇತ್ತೆ ತಿನ್ರೆಗ್ ರೆಡಿ ಆತುಂಡು. ಮಸ್ತ್ ಶೋಕ್ ಆಂಡ್ ಎಂಕ್ ಇಷ್ಟ ಆಂಡ್ ಮಸ್ತ್ ಪಂಡ ಮಸ್ತ್ ಶೋಕ್ ಆಂಡ್ ಐತ ಟೇಸ್ಟ್ ಮಸ್ತ್ ಲಾಯ್ಕ್ ಆಂಡ್. ಬೊಕ್ಕ ವೆಜಿಟೇಬಲ್ ಬೇತೆ ಪೂರ ಪಾಡ್ದುಂಡ ಒಂತೆ ಜಾಸ್ತಿ ಆತು ಆತೆ. ಎಂಕ್ ಮೂಜಿ ಪ್ಲೇಟಿಗೆ ಕರೆಕ್ಟ್ ಆಪಿನಾತ್ ಬೈದಿತ್ತುಂಡು.
ಅಂಚ ಉಂದು noodles ಒಲ್ಪ ತಿಕ್ಕುಂಡು ಉಂದು ಕರೆಕ್ಟ್ ಆದ್ ಯಾನ್ ನಿಕಲೆಗ್ ಪನ್ಪೆ. noodles ಡ್ಲ ಉಂದು ಸಿರಿಧಾನ್ಯ ಪೂರ ತಿಕ್ಕುಂಡತೆ. ಕೆಲವೆರೆಗ್ ಅಗತ್ಯ ಇಪ್ಪುಂಡು. ಎನ್ನ ಮೆಗ್ದಿನ ಬಾಲೆಗ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತುಂಡು, ಐಕೋಸ್ಕರ ಮಲಬದ್ಧತೆ ಪನ್ಪೆರ್ ತೂಲೆ, ಐಕೋಸ್ಕರ ಎಂಕುಲು ಅವನಿ ನ್ಯಾಚುರಲ್ಸ್ ಪಂದ್ ಮೂಲು ಹರ್ಬಲ್ ಪ್ರಾಡಕ್ಟ್ ಲ ಉಂಡು, ಸಿರಿಧಾನ್ಯ ಉಂಡು, ಬೊಕ ಉಂದು ಪೂರ ಏನುಂಡು ತೂಲೆ ನಿಕ್ಲೆಗ್ ತೋಜಾವೆ ಯಾನ್ ಒಂಚೂರು. ಚ ಪೂರ ಪ್ರಾಡಕ್ಟ್ ಎಡ್ಡೆ ಎಡ್ಡೆ ಉಂಡು. ಬೊಕ್ಕ ಅನ್ಪಾಲಿಶ್ಡ್ಗೆ ಆರ್ ಪಂಡೆರ್ ಅನ್ಪಾಲಿಶ್ಡ್ ಪಂದ್. ಅಂಚಾದ್ ಎಂಕುಲು ಕೆಲವು ಐಟಮ್ ಗೆತೊನ್ನಿ. ಎಂಕುಲು ಕೊರಲೆ ಪನ್ಪಿನ ಒಂಜಿ ಸಿರಿಧಾನ್ಯ ಗೆತೊನ್ನಿ. ಜೋಕ್ಲೆಗ್ ಉಂಡತೆ ಚೂರು ಇತ್ತೆ ಮೋಷನ್ ದ ಪ್ರಾಬ್ಲಮ್ ಇತ್ತ್ಂಡಾಂಡ ಅವೆನ್ ಸಿರಿಧಾನ್ಯನ್ ಏಪಲಗೆ ಸಿರಿಧಾನ್ಯನ್ ನನೆತ್ ದೀದೇ ಯೂಸ್ ಮಲ್ಪೊಡುಗೆ. ಡೈರೆಕ್ಟ್ ಆದ್ ನಮ ಬೇಯ್ಪಾವುನತ್, ನನೆತ್ ದೀದ್ ಬೇಯ್ಪಾವೊಡುಗೆ, ಅವು ಮಸ್ತ್ ಎಡ್ಡೆ ಬೆನಿಫಿಟ್ಗೆ. ಅಂಚ ಅವೆನ್ ನಮ ನನೆತ್ ದೀದ್ ಐತ ಕಿಚಡಿ ಮಲ್ತ್ ಕೊರ್ಂಡ ಜೋಕ್ಲೆಗ್ ಮಸ್ತ್ ಎಡ್ಡೆ ಆಪುಂಡು. ಅಂಚಾದ್ ಎಂಕುಲು ಆ ಬಾಲೆಗೋಸ್ಕರ ಕಂಡ್ರೆ ಪೋತಿನಗುಲು ಎಂಕ್ ಒಂಚೂರು ಉಂದು ಇಷ್ಟ ಆಂಡ್. ಕೆಲವರೆಗ್ ಅಗತ್ಯ ಇಪ್ಪುಂಡು, ಒಲ್ಪ ಅಂದ್ ಗೊತ್ತಿಪ್ಪುಜಿ. ಅಲ್ವಿನ್ ಬೇಕರಿ ಉಂಡತೆ KSRTC bus stop ದ ಅಪೋಸಿಟ್ ಸೈಡ್ ಅಟೆ ಒಂಜಿ ಸೈಡ್ ಓಣಿಡ್ ಉಂಡು ಉಡುಪಿಡ್. ಬೊಕ ಅಕುಲು ಮಂಗಳವಾರ ಮಂಗಳವಾರ ಸಾವಯವ ಕೃಷಿಡ್ ಆತಿನಂಚಿತ್ತಿನ ತರಕಾರಿಲ ಮಾರುವೆರ್ಗೆ. ಉಂದು ಪೂರ ಕೆಲವು ಎಕ್ಸ್ಟ್ರಾ ಇತ್ತುಂಡು, ಅವು ಪೂರಲ ನ್ಯಾಚುರಲ್ ಅತ್ತ್, ಕೆಲವೊಂಜಿ ಅಂಚಿಂಚಿ ಅಂಗಡಿ ದೀಪೆರತೆ. ಅಂಚ ಮಸ್ತ್ ವರ್ಸ್ ಎಡ್ಡೆದ ಎಂಕ್ ಇಷ್ಟ ಆಯಿನ ಇತ್ತುಂಡು. ಅಂಚನೆ ವಿಡಿಯೋ ಮಲ್ತುದು ಒಂಚೂರು ನಿಕಲೆಗ್ಲ ಶೇರ್ ಮಲ್ಪುಗ ಪಂದ್ ಶೇರ್ ಮಲ್ತಿನಿ. ಯಾನ್ ಕೆಲವು ವಸ್ತು ತೂಯೆ, ಅಲ್ಲೆ ನೀರುಡು ಪಾಡ್ದಿನ ಕುಕ್ಕುಲ ಉಂಡು. ಐಟ್ಡ್ ಬೊಕ್ಕ ಯಾನ್ಲ ಎನ್ನ ಅಮ್ಮಲ ಪಪ್ಪನ ಇಲ್ಲಗ್ ಪೋದಿತ್ತ. ಆ ವಿಡಿಯೋಲ ನಿಕಲ್ನೊಟ್ಟು ಶೇರ್ ಮಲ್ಪೆ ಪಂದಿತ್ತೆ ಅತೆ. ಅಂಚ ಅಡೆಗ್ ಪೋಪಿನೆಲ್ಲ ವಿಡಿಯೋ ಶೇರ್ ಮಲ್ತೊಂದುಲ್ಲೆ. ಸುಮಾರು ಸಮಯಡ್ ಬೊಕ್ಕ ಪೋವೊಂದುಲ್ಲೆ. ಅಂಚ ಮಸ್ತ್ ದಿನ ಆದಿತ್ತೆ ಐಕ್ ಅಮ್ಮ ಪಂಡೆರ್ ಯಾನ್ ಪೋಪೆ ಈ ಬರ್ಪನ ಪಂದ್. ಯಾನ್ಲ ಅಮ್ಮಲ ಒಟ್ಟಾದ್ ಅಡೆಗ್ ಪೋಯಿನಿ. ಇಲ್ಲಗ್ ರೀಚ್ ಆಯೆ. ಎನ್ನ ಪೊಪ್ಪ ಪನೊಂದಿತ್ತೆರ್, ಆರ್ ಮರಣೊಂಜಿ ವಿಡಿಯೋಡ್ ಬೈದೆರತೆ, ಅದಾರ್ ಪನೊಂದಿತ್ತೆರ್ ಎನ್ನ ಸುಮಾರು ಜನ ಕೇಂಡೆರ್, ಎನ್ನನ್ ಸುಮಾರು ಜನ ಕೇಂಡೆರ್ ಈರ್ ವಿಡಿಯೋಡ್ ಬೈದೆರ್ ವಿಡಿಯೋ ಪಂಡ ಆರ್ ಅಪರೂಪ ಬರ್ಪೆರ್ ವಿಡಿಯೋಗ್. ಅಂಚಾದ್ ತಿಕ್ಕು ತಿಪ್ಪುಜಿ. ಜೋಕುಲು ಪೂರ ಒಟ್ಟಾದ್ ತೂಲೆ ಮೊಬೈಲ್ಲ ತೂಪೆರ್. ಐಟೆಡ್ ಬೊಕ ಜೋಕುಲು ಒಟ್ಟಾದ್ ಲಗೋರಿ ಗೊಬ್ಬೊಂದುಲ ಇತ್ತೆರ್. ಜೋಕ್ಲೆಗ್ ಓಲ್ಲ ಪೋಯಿನವ್ಲು ಗೊಬ್ಬರ ಇತ್ತುಂಡ ಮಸ್ತ್ ಖುಷಿ ಆಪುಂಡು ಇಂಚ. ಉಂದೆನ್ನ ಕಸಿನ್ನ ಜೋಕುಲು ಪೂರ ಅಗುಲು ಲಗೋರಿ ಗೊಬ್ಬೊಂದುಲ್ಲೆ. ಪೂರ ತೂವರೆಗ್ಲ ಮಸ್ತ್ ನಮಕ್ ಖುಷಿ ಆಪುಂಡು ಜೋಕುಲು ಇಂಚ ಪೂರ ಗೊಬ್ಬುನ.
ಇತ್ತೆ ನವರಾತ್ರಿ ಜೋಕ್ಲೆಗ್ ರಜೆಲ ಇತ್ತುಂಡು. ಅಂಚನೆ ಎನ್ನ ರಡ್ಡ್ ಮೊಕುಲು ದೊಡ್ಡಮ್ಮನಕುಲು ಅಗಲ್ನಲ ವಿಡಿಯೋ ಚೂರು ಶೇರ್ ಮಲ್ಪುಕ ಅಂದ್ ಮಲ್ತಿನಿ ಯಾನ್. ಬೊಕ್ಕ ತೂಲೆ ಯಾನ್ ನಿಕಲೆಗ್ ತೋಜಾವೆ ಮುಲ್ಪದ ಬೈಲಿಡ್ಲ ಓಲ್ ಪೋಂಡಲ ಉಂಡತೆ ಇತ್ತೆ ಪಂಜಿದ ಬೊಕ್ಕ ಇಂಚಿ ಕಾಡೇರು ಪೂರ ಬರ್ಪುಂಡು. ಐತ ಜಾಸ್ತಿ ಕಾಟ ಇಪ್ಪುಂಡು. ಅಂಚದ ಮುಲ್ಪಲ ತೂಲೆ ಪೂರಾ ಕಡೆಟ್ ಉಂದು ಕಂಡದ ಬದಿಟ್ ಪೂರ ಕುಂಟು ಕಟ್ಟುದೆರ್. ದಾಯೆಗ್ ಪಂಡ ದಾಲ ಒಂಜಿ ಪ್ರಾಣಿಲು ಒಂಚೂರು ಆಂಡಲ ಪೋಡಿವ ಪಂದ ದಾನೆ. ಬೊಕ ನವಿಲು ಇಪ್ಪುಂಡು ಇಂಚಿಲ. ಅಂಚಾದ್ ಗೊತ್ತುಜಿ ಎಂಕ್ ಐಕ್ ಆದಿಪ್ಪು. ದಾಯೆ ಎನ್ನ ಅಂಚಿಲ ಯಾನ್ಲ ಕಟ್ಟುವ ಎಂಕುಲು ಏನ ತರಕಾರಿ ಮಲ್ತಡಲ ಪೂರ. ಅಂಚ ಮುಕುಲ್ಲ ಪೂರ ನೆಟೆ ತೂಲೆ ಕಟ್ಟುದು ದೀದಿತ್ತೆರ್. ಪಂಡ ಓಲ ಮಲ್ತಿನ ಹಾಲಾರೆ ಬಲ್ಲೆತೆ ಮಸ್ತ್ ಬಂಗ ಬುಡ್ದು ಮಲ್ಪುವ. ಇತ್ತೆ ಇಂಚಿ ಕಾಡೆರು ಜಾಸ್ತಿ ಬರ್ಪುಂಡ್ಗೆ ಕೇತ ಕಂಡೊಗ್ ಪೂರ. ಅಂಚಾದ್ ಪೂರ ಸುತ್ತಲ ಕುಂಟು ಕಟ್ಟುದು ದೀದಿತ್ತೆರ್.
ಮೂಲತ ಎನ್ನಲ ಪಂಡ ಯಾನ್ ಕಿನ್ಯ ಇಪ್ಪುನಗದ ಒಂಜಿ ರಡ್ಡ್ ಮೂಜಿ ವರ್ಷೊಡು ಮುಲ್ಪ ಇತ್ತೆ. ಅಂಚಾದ್ ಮುಲ್ಪದಲ ಎಂಕ್ ಮಸ್ತ್ ನೆನಪುಂಡು. ಅಂಚ ಪೊಪ್ಪನ ಇಲ್ಲಗ್ ಬರೊಂದು ಪೋವೊಂದಿಪ್ಪ ಎಂಕುಲು. ಇಂಚ ಪುಡನ್ ಮಲ್ಡ ಬತ್ತುದು ಮಸ್ತ್ ಟೈಮ್ ಆದಿತ್ತು. ಅಂಚ ಇನಿ ಬರ್ಕ ಪಂದ್ ಇನಿ ಬೈದಿನಿ ಇಡೆಗ್.
ಬೊಕ್ಕ ಮಧ್ಯಾಹ್ನ ವಣಸಾದ್ ಎಂಕುಲು ಪಿದಾಡಿಯ ಇಲ್ಲಗ್ ಪೋರೆ ಪಂದ್. ಉಂದು ವಿಡಿಯೋ ಇಷ್ಟ ಆಂಡ ನಿಕುಲು ಒಂಜಿ ಲೈಕ್ಲ ಮಲ್ಪುಲೆ, ಕಾಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪಂದು ಇಂಥ ವಿಡಿಯೋ ನೀಡಿಗೆ ಎಂಡ್ ಮಲ್ಪೆ. Okay, bye.